ಶಿರಾ ತಾಲೂಕಿನಿಂದ ಬಂದಿರುವ ಎಲ್ಲ ಪಕ್ಷದ ಹಾಗೂ ನನ್ನ ಯುವಕ ಮಿತ್ರರೇ, ಹಿರಿಯರೇ, ಕಿರಿಯರೇ, ನಿಮ್ಮೆಲ್ಲರಿಗೂ ನನ್ನ ಮೊದಲನೇದಾಗಿ ನಮಸ್ಕಾರ ತಿಳಿಸುತ್ತಾ, ಈಗಾಗಲೇ ರಾಜ್ಯಾದ್ಯಂತ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾದಂಥ ಚಂದನ್ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು 8ರಿಂದ 9 ಕಡೆ ಈ ಕಾರ್ಯಕ್ರಮಗಳು ಜರುಗಿರ್ಬೋದು. ತುಂಬಾ ಉತ್ಸಾಹದಿಂದ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಾನ್ ನೋಡಿದ ಮಟ್ಟಿಗೆ ನಾವು ರಾಜ್ಯ ಮಟ್ಟದಿಂದ ಈ ತರ ಕಾರ್ಯಕ್ರಮಗಳನ್ನ ಹಿಂದೆಂದೂ ಮಾಡಿರ್ಲಿಲ್ಲ. ಇವತ್ತು ನಮ್ಗೆಲ್ಲ ಉತ್ಸಾಹ ಬರೋ ರೀತಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರು ಹೆಂಗೆ ನಮ್ಗೆ ಪ್ರೋತ್ಸಾಹದ ಮಾತುಗಳನ್ನ ಆಡಿದ್ರು, ಅದೇ ರೀತಿ ಅವ್ರ ಜೊತೆಗೂಡಿ ಇವತ್ತು ಚಂದನ್ ಅವರು ರಾಜ್ಯ ಸುತ್ತ ಹೊರಟಿದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸುತ್ತಾ ಅವ್ರಿಗೆ ಒಂದು ಕಾರ್ಯ ಯಶಸ್ವಿ ಆಗಲಿ ಅಂತ ಬಯಸ್ತೀನಿ. ಈಗಾಗಲೇ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಆಡಳಿತವನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ನಾವು ಕಾಂಗ್ರೆಸ್ನ ಬೈಕಣದ್ರಲ್ಲಿ ಏನು ಅರ್ಥ ಇಲ್ಲ, ಬೈಕಣ ಸಂದರ್ಭದಲ್ಲಿ ಬೈಕಣ. ಈಗಾಗಲೇ ರಾಜ್ಯಾದ್ಯಂತ ದೇಶಾದ್ಯಂತ ಕುಮಾರಸ್ವಾಮಿ ಅವರ ಜನಪ್ರಿಯತೆ ಮುಗಿಲು ಮುಟ್ಟಿದೆ. ಈಗಾಗಲೇ ಕಾಂಗ್ರೆಸ್ನವರ ಆಡಳಿತಾರೂಢ ಪಕ್ಷದವರನ್ನ ಮುಂದಿನ ಸಲ 28ರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗೋಕೆ ತಪ್ಸಕ್ ಸಾಧ್ಯ ಇಲ್ಲ ಅಂತ ಈಗಾಗಲೇ ಕೆಲವು ಕಡೆ ಮಾತಾಡ್ತಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವು ಯಾವ ರೀತಿ ಬಳಸ್ಕೋಬೇಕು ಸಾಮಾಜಿಕ ಜಾಲತಾಣವನ್ನು ಅನ್ನೋದು ಒಂದು ಪ್ರತಿಯೊಬ್ಬ ಮತದಾರರನ್ನ ರಾಜ್ಯದಲ್ಲಿ ಸುಮಾರು 58,000 ಬೂತ್ಗಳಿರ್ಬೋದು. ನಮ್ಮ ತಾಲೂಕಲ್ಲಿ 266 ಬೂತ್ಗಳಿವೆ. ಪ್ರತಿಯೊಂದು ಬೂತ್ ನಲ್ಲಿ ಮತದಾರನ ಮುಟ್ಟಕ್ಕೆ ನೇರವಾದ ಒಂದು ವೇದಿಕೆ ಸಿಗುತ್ತೆ ಅಂದ್ರೆ ಇದೊಂದು ಸಾಮಾಜಿಕ ಜಾಲತಾಣ. ಒಂದು ವಾಟ್ಸ್ಆಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಇವನ್ನೆಲ್ಲ ನಾವು ಸದ್ಬಳಕೆ ಮಾಡ್ಕೋಬೇಕು. ಯಾಕೆಂದ್ರೆ ನಮ್ಮ ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ಯಾವುದೇ ಜಾತಿ ಭೇದ ಭಾವ ತಾರತಮ್ಯ ಇಲ್ಲದೆ ಪ್ರತಿಯೊಂದು ಜಾತಿ ಜನಾಂಗದವ್ರಿಗೂ ಧರ್ಮದವ್ರಿಗೂ ಕೆಲಸ ಕಾರ್ಯಗಳನ್ನ ಮಾಡ್ಕೊಟ್ಟಿರೋದು ಏಕೈಕ ಪಕ್ಷ ಅಂದ್ರೆ ಇದು ಜಾತ್ಯತೀತ ಜನತಾದಳ. ದೇವೇಗೌಡರ ನಾಯಕತ್ವದಲ್ಲಿ ದೇವೇಗೌಡರ ಮಾರ್ಗದರ್ಶನದಲ್ಲಿ ಬಂದಿರೋಂಥ ಪಕ್ಷ. ಯಾಕೆಂದ್ರೆ ನಾವ್ ಈಗಾಗಲೇ ಹಿಂದೆಲ್ಲ ನೋಡಿದೀವಿ, ನಮ್ಗೆ ಒಳ ಮೀಸಲಾತಿ ಅಂತ ಕೊಟ್ಟಿದ್ದಾರೆ. ಪ್ರತಿಯೊಂದು ಸಣ್ಣ ಸಣ್ಣ ಸಮುದಾಯವನ್ನು ರಾಜಕೀಯವಾಗಿ ಗುರುತಿಸುವಂತ ಕೆಲಸ ಕಾರ್ಯ ಮಾಡಿದವರು ದೇವೇಗೌಡರು. ಅದು ತದನಂತರ ಮಹಿಳಾ ಮೀಸಲಾತಿ ಅಂತ ಅಂದ್ರು. ಮಹಿಳೆಯರಿಗೂ ಸ್ವಾವಲಂಬಿಯಾಗಿ ಬದುಕಬೇಕು, ಸಾಮಾಜಿಕ ರಂಗದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಅವರು ಮುಂದೆ ಬರ್ಬೇಕು ಅಂತ ಮಾಡಿದಂತ ಕೆಲಸ ಕಾರ್ಯಗಳು, ಇಂಥ ಅನೇಕ ಜನಪರ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಇದ್ರ ಜೊತೆಗೆ ಕುಮಾರಸ್ವಾಮಿ ಅವರು ಅತಿ ಕಡಿಮೆ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿ 2 ಅವಧಿಗೆ ಅನೇಕ ಜನಪರ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅದರಲ್ಲಿ ಗ್ರಾಮ ವಾಸ್ತವ್ಯ ಅನ್ನೋದು ಪ್ರತಿಯೊಬ್ಬ ಸಾಮಾಜಿಕವಾಗಿ ರಾಜಕೀಯವಾಗಿ ಪ್ರತಿಯೊಬ್ಬರು ಇಷ್ಟಪಡುವಂತ ಆ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಸರಾಯಿ ನಿಷೇಧ, ಲಾಟ್ರಿ ನಿಷೇಧ, ಇಂಥ ಅನೇಕ ಸಾರ್ವಜನಿಕರಿಗೆ, ಬಡವರಿಗೆ, ದೀನದಲಿತರಿಗೆ ಅವರ ಏಳಿಗೆಗೆ ಅನುಕೂಲ ಆಗುವಂತ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಹಾಗಾಗಿ ನಾವು ಇವನ್ನೆಲ್ಲ ಜನಗಳಿಗೆ ತಿಳಿಪಡಿಸ್ಬೇಕು. ಈಗಾಗಲೇ ಮೊನ್ನೆ ಮೈ ಶುಗರ್ ಫ್ಯಾಕ್ಟರಿ ಅವರ ಶಾಲೆಯಲ್ಲಿ 20 ಲಕ್ಷ ರೂಪಾಯಿ ಚೆಕ್ ಅನ್ನ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಅವ್ರೇನಾದ್ರೂ ಮಾತು ಕೊಟ್ರೆ ಅದೇ ರೀತಿ ನಡ್ಕೊಂತಾರೆ ಅನ್ನೋದಕ್ಕೆ ಸಾಲ ಮನ್ನಾ ಮಾಡಿ ತೋರಿಸಿದ್ದಾರೆ. ಮೈ ಶುಗರ್ ಫ್ಯಾಕ್ಟರಿಯಲ್ಲಿ ಶಿಕ್ಷಕರಿಗೆ ಸಂಬಳವನ್ನು ನೀಡಿದ್ದಾರೆ. ಅದೇ ರೀತಿ ಅವರು ಮೊನ್ನೆ ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿಭಟನೆ ಮಾಡ್ಬೇಕಾದ್ರೆ ಅವರು ಸಹ ಡೆಲ್ಲಿಗೆ ದೂರವಾಣಿ ಮುಖಾಂತರ ಕರೆಸ್ಕೊಂಡು ಪ್ರತಿ ಹೋಗ ಬರೋ ಖರ್ಚೆಲ್ಲ ಅವರೇ ನೋಡ್ಕೊಂಡು ಅಲ್ಲಿ ಸಚಿವರ ಹತ್ರ ಮಾತಾಡಿ ಅವ್ರ ಸಮಸ್ಯೆನೂ ಬಗೆಹರಿಸ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಆ ಕೆಲಸನೂ ಮಾಡ್ಕೊಡ್ತಾರೆ. ಇಂಥ ಕೆಲಸ ಕಾರ್ಯಗಳನ್ನ ಯಾರಾದ್ರೂ ನೇರವಾಗಿ ಜನಗಳ ಹತ್ರಕ್ಕೆ ಹೋಗಿ ಮಾಡ್ಕೊಳ್ಳೋದಂದ್ರೆ ಅದು ನಮ್ಮ ಮಾತೃ ಹೃದಯ ಇರುವಂತ ಕುಮಾರಣ್ಣನ ಕಡೆಯಿಂದ ಮಾತ್ರ ಸಾಧ್ಯ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಸಾಮಾಜಿಕ ಜಾಲತಾಣವನ್ನ ನಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಇತಿಮಿತಿಯೊಳಗೆ ಬಳಸ್ಕೋಬೇಕು. ನಾವು ಯಾವುದೇ ಕಾರಣಕ್ಕೂ ಒಂದು ಜಾತಿ ನಿಂದನೆ, ಧರ್ಮ ನಿಂದನೆ, ಭಾಷೆ ನಿಂದನೆಯನ್ನ ಮಾಡ್ದಲೇನೆ ಮತ್ತೆ ಯಾವುದೇ ಕಾರಣಕ್ಕೂ ವ್ಯಕ್ತಿಯನ್ನ ವೈಯಕ್ತಿಕ ಟೀಕೆಗಳನ್ನ ಮಾಡ್ದಲೆ, ಕಾಮೆಂಟ್ಗಳನ್ನ ಮಾಡ್ದಲೆ ನಮ್ಮ ಕೆಲಸ ಕಾರ್ಯಗಳನ್ನ ಅವ್ರಿಗೆ ನಮ್ಗೆ ಪ್ರತಿಯೊಬ್ಬ ಮತದಾರರಿಗೂ ಮನೆ ಮುಟ್ಟುವ ರೀತಿ ಹೇಳ್ಕೊಡ್ಬೇಕು. ಒಳ್ಳೆ ರೀತಿಯಲ್ಲಿ ನಾವು ಅವ್ರಿಗೆ ಮನ ಪರಿವರ್ತನೆ ಮಾಡಿದ್ರೆ ಖಂಡಿತವಾಗ್ಲೂ ಈ ಸಲ ನಮ್ಮ ರಾಜ್ಯದಲ್ಲಿ ನಮ್ಮ ಜಾತ್ಯತೀತ ಜನತಾದಳ ಪಕ್ಷ ಮತ್ತು NDA ಮೈತ್ರಿ ಆಗಿರೋದ್ರಿಂದ ಖಂಡಿತವಾಗ್ಲೂ ನಾವು ಈ ಸಲ ಗೆಲ್ಲೋದ್ರಲ್ಲಿ ಎರಡು ಮಾತಿಲ್ಲ. ಇದನ್ನೆಲ್ಲ ಬಳಸ್ಕೊಳ್ಳೋಣ. ಅದೇ ರೀತಿ ನಾವು ಮೊದಲನೇದಾಗಿ ಮೂರು ಹಂತದಲ್ಲಿ ನಾವು ಮತದಾರರ ಮುಟ್ಬೇಕಾಗ್ತದೆ. ಅದರಲ್ಲಿ ಮೊದಲನೇದು ಮಹಿಳಾ ಮತದಾರರುಗಳು. ಅವ್ರಿಗೂ ಅಷ್ಟೇ ನಮ್ಮ ಕುಮಾರಣ್ಣ ಮಾಡಿದ ಕೆಲಸ ಕಾರ್ಯಗಳನ್ನ ಇವತ್ತು ಎಲ್ಲಾ ಹೆಣ್ಮಕ್ಳು ಸಾಮಾಜಿಕ ಜಾಲತಾಣ ಮೊಬೈಲ್ಗಳನ್ನ, ಆಂಡ್ರಾಯ್ಡ್ ಮೊಬೈಲ್ಗಳನ್ನ ಯೂಸ್ ಮಾಡ್ತಾ ಇದಾರೆ. ಹಾಗಾಗಿ ನಾವು ಹೆಣ್ಮಕ್ಳಿಗೂ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಅವ್ರನ್ನೂ ಉಪಯೋಗಿಸ್ಕೊಂಡು ಅವರು ನಮ್ಮ ಕೆಲಸ ಕಾರ್ಯಗಳನ್ನ ನೋಡಿ ಮೆಚ್ಚೋ ರೀತಿಯಲ್ಲಿ ನಾವು ಅವ್ರಿಗೆ ಹಾಕ್ಬೇಕು. ಮತ್ತೆ ಯುವ ಮತದಾರರು ಕನಿಷ್ಠ ಪಕ್ಷ ಒಂದು ತಾಲೂಕಲ್ಲಿ 5ರಿಂದ 10,000, 8,000 ಹೊಸ ಮತದಾರರು ಇರ್ತಾರೆ. ಅವರು ಮುಟ್ಟುವಂತ ಕೆಲಸ ಕಾರ್ಯಗಳನ್ನ ಮಾಡ್ಕೊಡ್ಬೇಕು. ಯಾಕೆಂದ್ರೆ ಈಗಾಗಲೇ ವಿದ್ಯಾರ್ಥಿಗಳು ಅನೇಕ ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಂಬಳ ಹೆಚ್ಚಾಗಿ ಆಗ್ತಿಲ್ಲ, ಮತ್ತೆ ಅವ್ರಿಗೆ ವಯೋಮಿತಿ ಹೆಚ್ಚಳ ಮಾಡ್ಬೇಕು, ಅವ್ರಿಗೆ ಅಪ್ಲಿಕೇಶನ್ ಎಲ್ಲ ಹಾಕಿರೋರ್ಗೆ ಅವ್ರಿಗೆ ಕೆಲಸ ಕಾರ್ಯಗಳು ದೊರಕ್ತಾ ಇಲ್ಲ. ಇದನ್ನೆಲ್ಲ ಮನ್ಕೊಂಡು ಇವತ್ತು ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಇವತ್ತಿನ ಒಂದು ಯುವ ಮತದಾರರಿಗೆ ಮನ ಮುಟ್ಟುವ ರೀತಿ ನಾವು ತಿಳಿಸ್ಕೊಡ್ಬೇಕು. ಮತ್ತೆ ರೈತರು, ನಾವು ರೈತರನ್ನು ಸಹ ಇವತ್ತು ಸಾಮಾಜಿಕ ಜಾಲತಾಣದಿಂದ ಸೆಳಿಬೇಕು. ನಮ್ಮ ಕುಮಾರಣ್ಣ ಅವರು ಸಾಲ ಮನ್ನಾ ಮಾಡಿದ್ದಾರೆ, 2 ಸಲನೂ ಸಾಲ ಮನ್ನಾ ಮಾಡಿದ್ದಾರೆ. ಮತ್ತೆ ಉಚಿತವಾಗಿ TCಗಳನ್ನ ಕೊಡ್ತಾ ಇದ್ರು, ಅದನ್ನ ಈ ಕಾಂಗ್ರೆಸ್ ಸರ್ಕಾರದವರು ನಿಲ್ಲಿಸಿದ್ದಾರೆ. ಇಂಥ ಅನೇಕ ಕೆಲಸ ಕಾರ್ಯಗಳನ್ನ ನಾವು ತೋರಿಸ್ಕೊಟ್ಟಾಗ ನಿಜವಾಗ್ಲೂ ನಮಗೆ ಎಲ್ಲ ಒಂದ್ ಕಡೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಎಲ್ಲಾರ್ಗು. ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಾನು ಎಲ್ಲಾ ಕಾರ್ಯಕರ್ತರಿಗೂ ನಾನು ಜವಾಬ್ದಾರಿ ಕೊಡ್ತೀನಿ, ಮುಂದಿನ ಸಲ ನಮ್ಮ ಸರ್ಕಾರನ ಅಧಿಕಾರಕ್ಕೆ ತಗೊಂಬಂದ್ರೆ ಎಲ್ಲಾರ ಜೊತೆ ನಾನು ನಿಂತ್ಕೊಂತೀನಿ, ನಾನು ಕುಮಾರಣ್ಣ ಅವ್ರ ಪರವಾಗಿ ಇರ್ತೀನಿ, ಕುಮಾರಣ್ಣ ಏನ್ ಕೆಲಸ ಮಾಡ್ತಿರೋ ಆ ಕೆಲಸ ಕಾರ್ಯಗಳು ನಾನು ಭಾಗಿಯಾಗಿ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರ ಶಕ್ತಿಯಾಗಿರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಮುಂದಿನ ದಿವಸಗಳಲ್ಲಿ ಈ ಸಾಮಾಜಿಕ ಜಾಲತಾಣ ಅನ್ನೋದೇನಿದೆ ಅದನ್ನ ಬಳಸ್ಕೊಳ್ಳೋಣ. ಮತ್ತೆ ಈ ಇದೇ ಶಿರಾ ತಾಲೂಕಲ್ಲಿ ಕುಮಾರಸ್ವಾಮಿ, ದೇವೇಗೌಡರು ಮತ್ತು ರೇವಣ್ಣರ ಆಶೀರ್ವಾದದಿಂದ ಅನೇಕ ಜನಪರ ಕೆಲಸ ಕಾರ್ಯಗಳನ್ನ ಮಾಡ್ಕೊಟ್ಟಿದ್ದಾರೆ ಸತ್ಯನಾರಾಯಣ ಸಾಹೇಬರು. ಅದರಲ್ಲಿ ಸುಮಾರು 8,000 ಕಿಲೋಮೀಟರ್ PW ರಸ್ತೆ ಮೇಲ್ದರ್ಜೆಗೇರಿಸ್ತಾರೆ. ಅವಕ್ಕಿವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಜಯಚಂದ್ರ ಅವ್ರು ಮಾತಿರ್ತೀರಿ, ಎಲ್ಲಾ ಕೆಲಸ ಕಾರ್ಯಗಳು ನಾನೇ ಅಪ್ಪ ಅಮ್ಮ ಅಂತ ಹೇಳ್ತಾರೆ. ಇವತ್ತು ಅವರು 8,000 ಕಿಲೋಮೀಟರ್ PW ರಸ್ತೆ ಮೇಲ್ದರ್ಜೆಗೇರಿಸಿರೋಕೆ ಇವತ್ತು ಅವ್ರ ಕೈಲೇ ಒಂದು ಗುಂಡಿ ಮುಚ್ಚಕ್ ಆಗ್ತಿಲ್ಲ. ಇಂಥವೆಲ್ಲ ನಾವು ತೋರಿಸ್ಕೊಡ್ಬೇಕು. ಈಗಾಗಲೇ ವೆಂಕಟರಮಣ ಹೇಳಿದ್ರು ಮೊದಲು ಕೆರೆಗೆ ತಂದ್ರೆ ಅಂತ, ಆದ್ರೆ ಮೂಲ ಕಾರಣಕರ್ತ ಯಾರು ಅಂತ ಪದೇ ಪದೇ ಹೇಳ್ಬೇಕಾಗಿಲ್ಲ. ಅವರ ಅವರ ಹೆಸರು ಅವ್ರು ಹೇಳ್ಕೊಂಡ್ಲಿ. ಪ್ರತಿಯೊಬ್ಬ ಅಪ್ಪ ಅಮ್ಮಗೂ ಇನ್ನೊಂದು ಅಪ್ಪ ಅಮ್ಮ ಇರ್ತಾನೆ ಅಂತ ಜಯಚಂದ್ರ ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಾವು ಬೇರೆಯವ್ರನ್ನ ಟೀಕೆ ಮಾಡೋದು ಬೇಡ, ನಮ್ಮ ಜನಪರ ಕೆಲಸ ಕಾರ್ಯಗಳನ್ನ ಮಾಡೋಣ. ಅದೇ ರೀತಿ 5ರಿಂದ 6 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಸತ್ಯನಾರಾಯಣ ಸಾಹೇಬರು ಕ್ರಮ ಕೊಟ್ಟಿದ್ದಾರೆ. ಅದಕ್ಕೆ ಮೂಲ ಕಾರಣ ದೇವೇಗೌಡರು ಮತ್ತೆ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ 5ರಿಂದ 6 ಕೆಬಿ ಸ್ಟೇಷನ್ ಕೊಟ್ಟಿದ್ದಾರೆ, 5 ಹೈಸ್ಕೂಲ್ ಕೊಟ್ಟಿದ್ದಾರೆ, ಪ್ರಥಮ ದರ್ಜೆ college, diploma college, ITI college, 100 bed, 100 ಹಾಸಿಗೆ ಆಸ್ಪತ್ರೆಗಳು, ಇಂಥ ಅನೇಕ ಅಭಿವೃದ್ಧಿ ಕೆಲಸ. ನಾವು ಯಾವ ಊರಿಗೆ ಹೋದ್ರು ನಾವೇನು ಸತ್ಯನಾರಾಯಣ ಸಾಹೇಬರು ಜಾತ್ಯತೀತ ಜನತಾದಳ ಪಕ್ಷದಿಂದ ಮಾಡಿದ್ವಿ ಅಂತ ಹೇಳ್ಕೊಳಕ್ಕೆ ಎದೆ ತಟ್ಟಿ ಹೇಳ್ಕೋಬಹುದು ಅಂತ ಅನೇಕ ಕೆಲಸ ಕಾರ್ಯಗಳಿದ್ದಾವೆ. ಇವನ್ನೆಲ್ಲವನ್ನು ನೀವು ಮತ್ತೆ ಜನಗಳಿಗೆ ತೋರ್ಸಂತ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು. ಅದ್ರ ಜೊತೆಗೆ ನಾವು ಎಲ್ಲ ಸೇರ್ಕೊಂಡು ಎಲ್ಲಾ ಮುಖಂಡರ ಪ್ರಚಾರ ಮಾಡ್ಕೊಂಡು ಕುಮಾರಣ್ಣ ಅವ್ರದ್ದಿರ್ಬೋದು, ಮತ್ತೆ ಬೇರೆ ಬೇರೆ ಅನೇಕ ನಮ್ಮ ಶಾಸಕರುಗಳು ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ನಮ್ಮ ತಾಲೂಕಿನ ಮುಖಂಡರುಗಳ ಜೊತೆ ಅವ್ರದನ್ನು ಪ್ರಚಾರ ಪಡ್ಕೊಂಡು ಪಕ್ಷದ ಪ್ರಚಾರ ಮಾಡಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಚುನಾವಣೆ ಎದುರಿಸಿ ಈ ತಾಲೂಕಿಂದನೇ ಮೊದಲನೇ ಶಾಸಕನ ಆಯ್ಕೆ ಮಾಡಿ ಕಳಿಸಿ ಕುಮಾರಣ್ಣವರ ಕೈ ಬಲಪಡಿಸೋಣ ಅಂತ ಹೇಳಿ ನಾನು ಇಷ್ಟೊಂದು ಮಾತ್ರ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ ಮಾತೆ.